Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಮೊದಲ ಬಾರಿಗೆ ಕೊಡಗಿನಲ್ಲಿ ಅತಿ ದೊಡ್ಡ ಪಾದಯಾತ್ರೆ ಯಶಸ್ವಿ. ಕೊಡವಾಮೆ ಬಾಳೋ ಪಾದಯಾತ್ರೆಗೆ ಹರಿದು ಬಂದ ಜನಸಾಗರ. ಕೊಡಗು ಧ್ವನಿಯೊಂದಿಗೆ ಅಭಿಪ್ರಾಯ ಹಂಚಿಕೊಂಡ ಗಣ್ಯರು. ಯಶಸ್ವಿಯಾಗಿ ಮುಕ್ತಾಯ ಕಂಡ ಆರು ದಿನಗಳ ಎಂಬತ್ನಾಲ್ಕು ಕಿಲೋಮೀಟರ್ ಪಾದಯಾತ್ರೆ ಕಗ್ಗೋಡ್ಲು ಭಗವತಿ ದೇವಸ್ಥಾನ ಬಳಿಯಿಂದ ಮುಂಜಾನೆಯ ಹತ್ತು ಮೂವತ್ತಕ್ಕೆ ಆರಂಭವಾದ ಪಾದಯಾತ್ರೆ.
ಭಾಗದಿಂದಲೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಡ್ಕೊಂಡೇ ಬಂದಿದ್ದಾರೆ. ಅವ್ರಿಗೆ ಒಂದು ವಿಶೇಷವಾದಂಥ ಆಸಕ್ತಿ ಇತ್ತು, ಜೋಶ್ ಇತ್ತು. ನಮ್ಮ ಜೊತೆಗಿದ್ದಾರೆ ಈಗ ಸ್ನೇಹಿತರು, ಮಾತಾಡಿ ಸರ್. ಏನು
ನಮಸ್ಕಾರ, ನಾನು ಅಪ್ಪಣ್ಣರಂಡ ಯಶವಂತ್ ಕಾಳಪ್ಪ ಅಂತ. ನಮ್ಮ ಪಾದಯಾತ್ರೆ ಕುಟ್ಟದಿಂದ ಮಡಿಕೇರಿಯವರೆಗೆ ಅಂತ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ. ಇದು ಬೇರೆ ಏನು ಬೇರೆ ವಿಷಯದ ಬಗ್ಗೆ ಅಲ್ಲ, ಬರೀ ನಮ್ಮ ಅಳಿವು ಉಳಿವು ಇದಕ್ಕೆ ಸಂಬಂಧಪಟ್ಟಂಗೆ ಈ ಪಾದಯಾತ್ರೆ ತುಂಬ ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ. ಕುಟ್ಟದಿಂದ ಇವತ್ತು ಬಂದುಬಿಟ್ಟು ಈ ಕಗ್ಗೋಡ್ಲು ಇಲ್ಲಿ ದೇವಸ್ಥಾನದ ಹತ್ರ ನಿಂತಿದ್ದೀವಿ. ಇಲ್ಲಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಮಡಿಕೇರಿಗೆ ಹೋಗ್ತೀವಿ. ಮಡಿಕೇರಿಲಿ ಹೆಂಗಿದ್ರು ಒಂದು ಮೂವತ್ತು ಸಾವಿರ ಜನ ಸೇರುವ ಒಂದು ಎಕ್ಸ್ಪೆಕ್ಟೇಷನ್ ನಮಗಿದೆ. ಯಾಕೆಂದರೆ ಇವಾಗ ನಾನು ಬೆಳಗ್ಗೆ ಮಡಿಕೇರಿಯಿಂದ ಬಂದೆ, ಮಡಿಕೇರಿಯಿಂದ ಬರುವಾಗ ಅಲ್ಲೊಂದಷ್ಟು ಜನ ಸೇರಿದರು. ಇದರಷ್ಟೇ ಜನ ಮೋಸ್ಟ್ಲಿ ಮಡಿಕೇರಿಯಲ್ಲೂ ಇದ್ದರು. ಇಲ್ಲೇ ನೀವು ನೋಡ್ತಾ ಇರ್ಬೋದು, ಇಷ್ಟೊಂದು ಜನ ಇದ್ದಾರೆ. ಕೊಡವಾಮೆ ಉಳಿಯಡಿ, ಕೊಡವಾಮೆ ಬೊಳಿಯಡಿ. ಜೈ.
ವೀಕ್ಷಕರೇ, ಇವತ್ತು ಐತಿಹಾಸಿಕ ದಿನ, ಫೆಬ್ರವರಿ ಸೆವೆನ್ ಆಗ್ಬೋದು. ಎಲ್ಲ ವ್ಯವಸ್ಥೆಗಳು ಕೂಡ ಆಗ್ತಾ ಇದೆ. ಏನು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಸಾಗರ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ನಮ್ಮ ಜೊತೆಗೆ ಈಗ ಇದ್ದಾರೆ ಕಗ್ಗೋಡ್ನಲ್ಲಿ ಕೊಡವ ಸಮಾಜದ ಅಧ್ಯಕ್ಷರು, ಪೊನ್ನಂಪೇಟೆಯ ನಮ್ಮ ಸ್ನೇಹಿತರು, ಆತ್ಮೀಯರು ಆದಂಥ ಕಾಳಿಮಾಡ ಮೋಟಯ್ಯನವ್ರು ನಮ್ಮ ಜೊತೆಗಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ಬನ್ನಿ. ಮೋಟಯ್ಯನವ್ರು ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಿ?
ನಮಸ್ಕಾರ, ನಾನು ಪೊನ್ನಂಪೇಟೆ ಕೊಡವ ಸಮಾಜದ ಅಧ್ಯಕ್ಷ ಕಾಳಿಮಾಡ ಮೋಟಯ್ಯಂಗ. ಇದು ನಂಗೆ ಕೊಡವ ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿ, ಪರಂಪರೆ ನಮ್ಮೆ ನಾಳು ಇದನ್ನು ಬಳ್ತಿಂಡು ಬೋತಿನ ಬೋಂಡು ಮಿಂಜೊಕ್ಕಿದು ಪೋಂಡು ಇದು ஒரு ಎಚ್ಚರ ಗಂಟೆ ಬಾಕಿ ಉಳ್ಳ ಇಂಕು ಆಂಡು ಅನ್ನೋಂಥ ಸದುದ್ದೇಶ ಬೆಚ್ಚಂಡು ನಂಗೆ ಕೊಡವ ಬಾಳು ಕಾಲ್ನಡೆ ಜಾತ ಬೆಚ್ಚಿತ್ತು. ಇಂದಿಕ ಆಕಿರಿ ದಿನಕ್ಕೆ ಬಂತು ನಂಗೆಲ್ಲರೂ ಕಗ್ಗೋಡಿಗೆ ಬಂದು ಎತ್ತಿತ್ತು. ಇದು ಆಯಿರ ಕಣಕ್ಲು ಜನ ಸಾಗರದ ಲೆಕ್ಕದ ಬಂಧನುಂಡು. ಹೆಚ್ಚು ಕಮ್ಮಿ ஒரு ಮುಪ್ಪದು ನಾಲ್ಪದಾಯಿರ ಜನ ಕೂಡುವಂಥವ್ರು ಇದು ಉಂಡು. ಈಗ ಇಲ್ಲೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಉಂಟು. ಬಂದ ಜನಕ್ಕೆ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಮಾಡಿತ್ತು. ಬ್ರೇಕ್ಫಾಸ್ಟ್ ಮಾಡಿದ್ದ ನಮಗೆ ஒரு ಪತ್ತು ಗಂಟೆಗೆ ಸರಿ ಆಯ್ತು. ನಂಗೆ ಮಡಿಕೇರಿ ಹೋಯ್ತು. ಮಡಿಕೇರಿ ತಿಮ್ಮೆ ಸರ್ಕಲ್ ಇಂಜಿ ಮಡಿಕೇರಿ ಕೊಡ ಸಮಾಜ ಮಂದು ಮ್ಯಾನ್ಸ್ ಕಪ್ ಇದಿಲ್ಲ ಅಲ್ಲಿ ನಂಗೆ ಬೈತು ಕೂಡುವ. ಇದು ಖಂಡಿತವಾಯಿತು. ಇದು ಆಪದ ಪೆರ್ತು ನಲ್ಲದು. ಏದೇ ಕಾರಣಕ್ಕೂ ನಂಗಡ ಕಲೆ ಸಂಸ್ಕೃತಿ ಎಂತ ಉಂಡು ಅದು ನಂಗೆ ಉಳಿಕೆ ಬಳಕೆ ಮಾಡೋಣ ಸದುದ್ದೇಶ ಬೆಚ್ಚ ನಂಗೆ ಮಾಡಿಕೊಳ್ಳುತ್ತೆ. ಏದೇ ಜನಾಂಗದ ದಾಡೋ ಮೇಲೆ ನಂಗೆ ವಿರೋಧವಾಯ್ತು ಮಾಡಲ, ನಂಗಡ ರಕ್ಷಣೆಗೆ ನಂಗೆ ಹೋರಾಟ ಮಾಡಿ ನೋಡ.
ಏನು ನೋಡ್ತಾ ಇದ್ದೀರಿ, ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಜನಸಾಗರ ಬಂದಿದೆ. ನಮ್ಮ ಮೀನಾ ಆಂಟಿಯವರು ಒಂದಷ್ಟು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ನಿಂತಿದ್ದಾರೆ. ಏನು ಹೇಳ್ತೀರಿ ಮೇಡಮ್?
ನಂಗಡ ಕೊಡವಾಮೆ ಉಳಿಯೊಂಡು, ನಂಗಡ ಉಡುಪು ತೊಡುಪು, ನಂಗಡ ಗತ್ತು ಉಳ್ಜಿ ಉಳಿಯೊಂಡು ಅನ್ಯಂಡು ನಂಗ ಹೋರಾಟ ಮಾಡಿಯುಂಡು. ಇಂದು ಅದಂಗಾಯ್ತು ನಂಗ ಕುಟ್ಟ ತಿಂಜ ಮಡಿಕೇರಿಗತ್ನ ಜಾತ ಪೊಟ್ಟಿತ್ತು. ಇಂದು ಇಕ್ಕ ಇಲ್ಲಿ ಮಂಗ ಬ ಇದೆಂತ ಜಾಗರ ಹಾಂ ಇಂದು ಇಲ್ಲಿ ನಂಗ ಜೊತೆ ಕೂಡಿತ್ತು. ಆಯಿರಗಟ್ಲೆ ಬಸ್ಸು ಬಂತು, ಜನ ಬಂತು. ಇಕ್ಕ ನಂಗ ಮಡಿಕೇರಿಗತ್ನ ಜಾತ ಪೋಯ್ತು. ನಂಗಡ ಎಂತ ಹೋರಾಟ ಉಂಡು ಅದನ್ನು ನಂಗ ನಂಗಡ ಡಿ ಸಿರ ಮೂಲಕ ಗೌರ್ಮೆಂಟ್ಗೆ ಎತ್ತಿಚಿಡೊಂಡು. ಪಿಂಜ ನಂಗಡ ಇದು ಸಾಲ ಅಂಡು ನಂಗಡ ನಂಗಡ ಗತ್ತು ಉಳಿಜಿತೆ ಉಳಿಯಂಡು, ನಂಗಡ ಉಡುಪು ಉಳಿಯೊಂಡು. ಹಾಂ, ನಂಗ ನಂಗಡ ಗತ್ತು. ಜೈ ಕೊಡವಾಮೆ.
ನಾನು ಅಡ್ಡಂಡ ಪ್ರಕಾಶ್ ಕುಶಾಲಪ್ಪ ಅಂದು ನಂಗ ಅಕಲ ಅಖಿಲ ಕೊಡ ಸಮಾಜ ತರ ಅಡಿಲ್ ಕೊಡೆರ ಅಡಿಲ್ ಕೂಡಿಯಂಡು ಇಂದು ಆರನೇ ದಿವಸ ತೀವಂಜಿ ಏಳನೇ ದಿವಸಕ್ಕೆ ಕಾಲಿಟ್ಟಿತ್ತು. ಈ ಶುಭ ಸಮಾಚಾರ ಇತ್ತು. ನಂಗಕ್ಕೆ ಎಲ್ಲಕ್ಕೂ ನಲ್ಲದಾಳುವನೆಂದು ನಂಗಡ ಮಾಗುರು ಇಗ್ಗುತಪ್ಪನ ಕಾವೇರಮ್ಮನ ಕೇಟಿಯಂಡು ನಂಗ ಇಂದು ಇಲ್ಲಿಂಜಿ ಕಗ್ಗೋಡ್ಲಿಂಜಿ ಮುಟ್ಟಿಟ್ಟನುಂಡು. ಇದತ್ತು ಏದೇ ஒரு ತರತ್ರ ತೊಂದರೆ ತಾಪತ್ರ ಇಲ್ಲತೆ ನಂಗಡ ಈ ಸಂಸ್ಕೃತಿ ಆಚಾರ ವಿಚಾರತನ ಎಡ್ತು ಕಾಟಕೊಳ್ಳಂಗು ನಂಗಕ್ಕೆ ಆ ದೇವ ನಲ್ಲದ್ ಮಾಡಿ ತರ ನೋಡಿ ಕಟ್ಟಡು ನಾಡ ತಕ್ಕ.
ವೀಕ್ಷಕರೇ, ನನ್ನ ಜೊತೆಯಲ್ಲಿ ಇದ್ದಾರೆ ಮಧೋಶ್ ಅವರು. ಆರಂಭದಿಂದಲೂ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿ ಅತ್ತ ಸಾಗ್ತಾ ಇದ್ದಾರೆ. ಇವತ್ತು ಕಾಕೊಟ್ಟು ಪರಂಬಲ್ಲಿದ್ದಾರೆ. ಸರ್, ಏನು ಹೇಳ್ತೀರಿ?
ಕಗ್ಗೋಡಿನ ಈ ನೆಲದಿಂದ ನಾವು ಇವತ್ತು ಈ ಕಾಲ್ನಡಿಗೆ ಪಾದಯಾತ್ರೆದ ಅಂತಿಮ ದಿನವನ್ನು ತಲುಪಿ ಮಡಿಕೇರಿಗೆ ಸಾಗ್ತಾ ಇದ್ದೇವೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಎರಡನೇ ತಾರೀಕು ಕುಟ್ಟಾದಿಂದ ಪ್ರಾರಂಭವಾದ ಈ ಪಾದಯಾತ್ರೆ ಅತ್ಯಂತ ಯಶಸ್ವಿ ಪಾದಯಾತ್ರೆಯಾಗಿ ಇದುವರೆಗೆ ಬಂದಿದೆ. ಇವತ್ತು ಮಡಿಕೇರಿಯಲ್ಲಿ ಸುಮಾರು ನಲವತ್ತು ಸಾವಿರ ಜನ ಸೇರುವಂಥ ಅಂದಾಜಿದೆ. ನಮ್ಮ ನ್ಯಾಯಯುತ ಬೇಡಿಕೆಯನ್ನು, ನಮ್ಮ ಹಲವಾರು ನೋವಾಗಿರೋ ವಿಚಾರಗಳನ್ನು ಸರ್ಕಾರದ ಮುಂದಿಟ್ಟು ನಮಗೆ ನ್ಯಾಯಯುತವಾದ ಪರಿಹಾರವನ್ನು ಕೊಡಬೇಕು ಅಂತ ಹೇಳೋದು ಈ ಕಾಲ್ನಡಿಗೆಯ ಮುಖ್ಯ ಉದ್ದೇಶ. ನಮಗೆ ಗೊತ್ತು ಏನಾಗಿದೆ ಇವತ್ತು, ಏನಾಗ್ತಾ ಇದೆ ಎಲ್ಲವೂ ನಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರವನ್ನು ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆ ಏನಿದೆ ಅದು ನ್ಯಾಯಯುತವಾದ್ದು, ಸರ್ಕಾರದಿಂದ ಈಡೇರಿಸುವಂಥದ್ದು. ಇವತ್ತು ನಮ್ಮ ಸಂಸ್ಕೃತಿಗೆ ಧಕ್ಕೆ ಬಂದಿದೆ, ನಮ್ಮ ಭಾಷೆಗೆ ಧಕ್ಕೆ ಬಂದಿದೆ, ನಮ್ಮ ಉಡುಪಿಗೆ ಧಕ್ಕೆ ಬಂದಿದೆ. ಇದು ನಮ್ಮ ನೆಲ, ನಮ್ಮ ನೆಲದಲ್ಲಿ ನೆಲದಲ್ಲಿ ನಾವು ಈ ಭಾಷೆಯನ್ನು ಮಾತಾಡದೆ, ಈ ಸಂಸ್ಕೃತಿನ ಆಚರಣೆ ಮಾಡದೆ, ಈ ಉಡುಪನ್ನು ಧರಿಸದೆ ಬೇರೆ ಎಲ್ಲಿ ಹಾಕಲಿಕ್ಕೆ ಸಾಧ್ಯ? ನಮ್ಮ ಸಂವಿಧಾನಾತ್ಮಕ ಹಕ್ಕನ್ನು ಉಳಿಸ್ಕೊಳ್ಳೋಕ್ಕಾಗಿ ನಮ್ಮ ಈ ಪಾದಯಾತ್ರೆ ಇವತ್ತು ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಬಂದು ಸೇರ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪಾದಯಾತ್ರೆ ಇಲ್ಲಿಂದ ಆರಂಭ ಆಗ್ತಾ ಇದೆ. ಎಲ್ರಿಗೂ ಧನ್ಯವಾದಗಳು.
ನಮ್ಮ ಜೊತೆಗಿದ್ದಾರೆ ಚಮಟಿರ ಪ್ರವೀಣ್ ಅವರು.
ಏನು ಕುಟ್ಟ ಭಾಗದಿಂದ ಈ ಒಂದು ಕಾರ್ಯಕ್ರಮ ಆರಂಭ ಆಯಿತು. ಸಕ್ರಿಯವಾಗಿ ತೊಡಗಿಸೋ ಮೂಲಕ ಜನಾಂಗದ ಒಗ್ಗೂಡಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಅಲ್ಲಿ ಸಕ್ಸಸ್ ಆಗಿದೆ. ಇವತ್ತು ಏನು ಮಡಿಕೇರಿ ಪಾದಯಾತ್ರೆ ಇದೆ, ಇದೊಂದು ದಾಖಲೆ ಪುಟದಲ್ಲಿ ಇತಿಹಾಸವಾಗಿ ಉಳಿಯೋ ಸಾಧ್ಯತೆ ಕೂಡ ಇವರ ಹೆಚ್ಚಾಗಿದೆ. ಅದರಲ್ಲಿ ಇವರ ಪ್ರಮುಖ ಪಾತ್ರ ಇದೆ. ಚಮಿಟರ್ ಪ್ರವೀಣ್ ನಮ್ಮ ಜೊತೆಗಿದ್ದಾರೆ. ಸರ್, ಏನು ಹೇಳ್ತೀರಿ?
ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದ ಎಲ್ಲರಿಗೂ ನಮಸ್ಕಾರ. ಏನು ಏನು ನಮ್ಮ ಸಂಸ್ಕೃತಿ ಮತ್ತು ಪದ್ಧತಿಯ ಮೇಲೆ ದಬ್ಬಾಳಿಕೆ ಆಗ್ತಿದೆ, ಆ ದಬ್ಬಾಳಿಕೆ ಮತ್ತು ಏನು ಆ ಉದ್ದಟತನ ಇದೆ, ಅದಕ್ಕೆ ಉತ್ತರ ಕೊಡುವಂಥ ಕೆಲಸ ನಾವು ಶಾಂತ ರೀತಿಯಲ್ಲಿ ಕುಟ್ಟದಿಂದ ಇಲ್ಲಿ ತನಕ ಮಾಡಿದ್ದೀವಿ. ಅವರಿಗೆ ಉತ್ತರ ಸಿಕ್ಕಿದೆ ಅಂತ ನನ್ನ ಅನಿಸಿಕೆ. ಏನು ನಮ್ಮ ಸಂಸ್ಕೃತಿ ಮೇಲೆ ಪದೇ ಪದೇ ಈ ಕಳೆದ ಹಲವು ವರ್ಷಗಳಿಂದ ಪದೇ ಪದೇ ನಿರಂತರವಾಗಿ ದಬ್ಬಾಳಿಕೆ ಆಗ್ತಿದೆ. ಇವರಿಗೆ ಹೇಳೋದಿಷ್ಟೇ, ಹಸುವಿನ ಹಾಲು ಕರಿಯೋಕ್ಕೆ ಬಂದಿದ್ದೀರಾ, ದಯವಿಟ್ಟು ಕೆಚ್ಚಲು ಕೊಯ್ಯುವಂಥ ಕೆಲಸ ಮಾಡಬೇಡಿ, ದಯವಿಟ್ಟು ಇಷ್ಟೇ ಹೇಳೋದು. ಹಸುವಿನ ಹಾಲು ಕರ್ಕೊಂಡು ಕುಡ್ಕೊಂಡು ಹೋಗಿ ಅಷ್ಟೇ, ಕೆಚ್ಚಲು ಕೊಯ್ಯುವಂಥ ಕೆಲಸ ಬೇಡ. ಎಲ್ಲರಿಗೂ ಧನ್ಯವಾದ.
ಸುಮಿ ಅವರು ಚಂದಣ್ಣ ನಮ್ಮ ಜೊತೆಗಿದ್ದಾರೆ. ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಕಗ್ಗೊಡ್ಲು ಮೈದಾನದಲ್ಲಿ ಮುಂಜಾನೆನೇ ಬಂದು ಸೇರಿದ್ದಾರೆ. ಸಾಕಷ್ಟು ಸ್ನೇಹಿತರು ಕೂಡ ಅವ್ರ ಜೊತೆಗಿದ್ದಾರೆ. ಏನು ಹೇಳ್ತೀರಾ ಸುಮಿ ಆಂಟಿ?
ಎಲ್ಲರಿಗೂ ಎಲ್ಲರಿಗೂ ಇದು ನಂಗಡ ನಲ್ಲ ಮೇನ ಬೈಂದವಿ. ಇಲ್ಲಿ ಸಾವಿರಾರು ಜನ ಕೊಡುವಂಗ ಕೂಡಿತ್ತು. ನಂಗ ನಂಗಡ ಇದನ್ನ ಫೈಟ್ ಮಾಡಿ ನೋಡು, ನಂಗಡ ಹಕ್ಕನ ಹಕ್ಕನ ಕುಪ್ಯ ಚಾಲೆ ನಂಗಡ ಉಡುಪು ತೊಡುಪು ನಂಗಡ ಸಂಸ್ಕೃತಿ ಪದ್ಧತಿನ ದಾರು ದೂರ ಮಾಡೋನಕ್ಕಿಲ್ಲ. ಏದು ಕಾಲಕ್ಕೂ ದಾರಿಂಗಾಂಡ ಅಪೋ ಅಗೇನ್ಸ್ಟ್ ಪೋಚಂಗಿ ನಂಗೆ ಇದೇ ಥರ ಕಾಲ ಕಾಲೋದಿ ಫೈಟ್ ಮಾಡುವ. ನಂಗ ನಂಗಡ ಏದು ಕ ರೂಲ್ಸ್ನ ರೆಗ್ಯುಲೇಷನ್ಸ್ ಬಿಟ್ಟು ಕೊಡ್ಪ್ಲೆ, ನಂಗಡ ಉಡುಪುನೂ ಬಿಟ್ಟು ಕೊಡ್ಪ್ಲೆ. ಏದು ಜನ ನಂಗಡ ಆಪೋಸಿಟ್ ಪೋಪ ಐಂಗಕ್ಕೆ ನಂಗೆ ಎಕ್ಕೋಲು ಇನ್ನನೆ ಮಾಡಿತ್ತು ಕಾಟಿತ್ತು ಕೊಡ್ಪ. ದಯವೆಚ್ಚಿತ್ತು ಎಲ್ಲಾರು ಹೊಂದಾಣಿಕೆಯಲ್ಲಿ ಪೋಂಡು ಕೊಡುವಂಗ ಎಕ್ಕೋಲು ಇನ್ನನೆ ಕೂಡಿಯಾಡುಂಡು ಅಣ್ಣಿತ್ತು ನಾನು ನಾಡ ನಲ್ಲ ಮೇನೆ ಎಲ್ಲರಿಗೂ ಬೈಂದವಿ. Thank you. ಜೈ ಕೊಡವ. ಕೊಡಗು ಜಮ್ಮ ಕೊಡಗು ಬಾಳೋ, ಜಮ್ಮ ಕೊಡಗು ಬಾಳೋ, ಜಮ್ಮ ಕೊಡಗು ಬಾಳೋ.
ನಮಸ್ಕಾರ, ನಾನು ಕಾಣ್ತಂಡ ಬೀನಾ ಜಗದೀಶ್. ನಾವು ಕುಟ್ಟದಿಂದ ಮಡಿಕೇರಿಯವರೆಗೆ ಡೈಲಿ ವಾಕ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತದೆ. ನಾವು ನಮ್ಮ ಸಂಸ್ಕೃತಿ ಮತ್ತು ಉಡುಪು ರಕ್ಷಣೆಗೋಸ್ಕರ ನಮ್ಮ ಈ ಕಾಲ್ನಡಿಗೆ. ನಾನು ಏನು ಹೇಳೋದು ಅಂತ ಹೇಳಿದರೆ, ನಾವು ಅಂಥ ಒಂದು ಪ್ರಸಿದ್ಧವಾದ ಕುಂಭಮೇಳದಲ್ಲೇ ನಮ್ಮ ಉಡುಪನ್ನ ಹಾಕೊಂಡು ಹೋಗಿದ್ದೀವಿ. ಮತ್ತು ನಾವು ಬೆಳೆದ ನಮ್ಮ ಕೊಡವನಾಡಿನಲ್ಲಿ ನಮ್ಮ ಉಡುಪುಗೆ ರಕ್ಷಣೆ ಮಾಡಲ್ವಾ? ಇದೇ ಥರ ನಮ್ಮ ಸಂಸ್ಕೃತಿ ಉಳೀಲಿ. ನೀವು ಎಲ್ಲ ನೋಡ್ತಾ ಇರ್ಬೋದು ಎಷ್ಟೊಂದು ಜನರು ಸೇರಿದ್ದಾರೆ ಅಂತ. ಧನ್ಯವಾದಗಳು. ಜೈ ಕೊಡವಮ್ಮೆ.
ನನ್ನ ಜೊತೆಗೆ ಮಾಳೆಟ್ಟಿರ ಶ್ರೀನಿವಾಸ್ ಅವರಿದ್ದಾರೆ. ಆರಂಭದಿಂದಲೂ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರಿ ಶ್ರೀನಣ್ಣ, ಏನು ಹೇಳ್ತೀರಿ?
ಇದು ಬೋರ್ಗರೆದ ಕಾವೇರಿ ಉಕ್ಕಿ ಹರಿದಳು ನೋಡಿ ಅಂತ ಹೇಳುವಾಗೆ ಪಂಜೆ ಮಂಗೇಶರಾಯರ ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲೊಲ್ಮದು ಅಂತ ಹೇಳಿ ಇವತ್ತು ಜನಸಾಗರ, ಸಪ್ತ ಸಾಗರ ದಾಟಿ ಬಂದಂಥ ಜನ ನಮ್ಮ ಮುಂದೆ ಇದ್ದಾರೆ. ಕೊಡವರನ್ನು, ಕೊಡವ ಭಾಷಿಕರನ್ನು, ನಮ್ಮ ಸಂಸ್ಕೃತಿ, ಆಚಾರ, ಪದ್ಧತಿ, ಪರಂಪರೆಗಳನ್ನು ವಿರೋಧ ಮಾಡುತ್ತಿರುವವರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ ಈ ಜನತೆ. ನಮ್ಮ ಜನತೆ, ಜನಾಂಗ ಶಾಂತಿಯುತವಾದ ಸಹನೆ ಉಳ್ಳಂಥ ಜನಾಂಗ. ನಮ್ಮ ವಿಚಾರ, ಆಚಾರ ವಿಚಾರ, ಪದ್ಧತಿ, ಪರಂಪರೆಗಳನ್ನು ವಿರೋಧಿಸುವಂಥ ಜನರಿಗೆ ನಾವು ಕೊಟ್ಟ ಸಂದೇಶ ಒಂದೇ, ನಾವೆಲ್ಲ ಒಂದು, ನಮ್ಮದೇ ಕೊಡಗು, ನಮ್ಮದೇ ಕೊಡಗು, ನಾವು ಬಾಳಿ ಬದುಕಿದ ಕೊಡಗು, ನಾವು ಮರಣ ಹೊಂದುವ ಕೊಡಗು, ಇದು ನಮ್ಮದೇ, ನಮ್ಮದೇ, ನಮ್ಮದೇ.
ಕೊಡಗಲು ನಂಗೆ ಕೊಡವ ಮೂಲ ನಿವಾಸಿಯ ஒரு ಅಚ್ಚಕಾಳು ಉಂಡು. ಬಟ್ ಇಕ್ಕ ದಿನ ಪೋನನಕ್ಕೆ ನಂಗೆ ಅಲ್ಪಸಂಖ್ಯಾತಂಗ ಆಯ್ನುಂಡು. ನಂಗಡ ಕೊಡವಗ್ ಪಂಡು ರಾಜ್ಯ ಐತಿಂತು ಚಿಕ್ಕ ರಾಜ್ಯ ಎಲ್ಲ ಜಿಲ್ಲೆ ಏದು ತರ ತರ ಪ್ರಾತಿನಿಧ್ಯ ನಂಗೆ ಕಿಟ್ಟೇಂಡಿಲ್ಲ. ನಂಗಡ ಕೊಡವಕ್ಕೂರ ಅಸ್ತಿತ್ವ ಬೋಂಡು. ಈ ಕೊಡಗಲು ಹೆಚ್ಚಕೋ ವೀರ ಸೇನಾನಿಗಳ ನಂಗೆ ದೇಶ ಕೊಡ್ತಿತ್ತು. ಉದಾಹರಣೆ ಕೊಂಡಚ್ಚಿ ಜನರ ತಿ ಕಾರ್ಯಪ್ಪಜ್ಜ, ಜನರ ತಿಮ್ಮಯ್ಯಜ್ಜ, ಹಿಂಗೆಲ್ಲ ನಂಗಡ ಅವರು ಬಲ್ಲೆ ನಂಗೆ ಕೊರು ಕಿರೀಟ ಉಳ್ಳನಕ್ಕೆ ಇದೆಲ್ಲ ಉಂಡೆಂಗ್ ಕೂಡ ನಂಗಡ ಕೊಡವಕ್ಕೆ ನಲ್ಲೊರು ಪ್ರಾತಿನಿಧ್ಯ ಸರ್ಕಾರತ್ರ ಮಟ್ಟತಿ ಇಲ್ಲ. ಇಂದಿಕ್ಕ ನಂಗ ಏದು ಜನಾಂಗತ್ರ ವಿರುದ್ಧ ಅಲ್ಲ, ನಂಗಡ ಕೊಡಗಕ್ಕೆ ಕೊಡವಡ ಮೂಲ ನಿವಾಸಿಯಕ್ಕೆ ಪ್ರಾತಿನಿಧ್ಯ ಕಿಟ್ಟೊಂಡು ನಂಗಕ್ಕೆ ಅಸ್ತಿತ್ವ ಬೋಂಡು, ನಂಗೆ ಸುಮಾರು ಥರ ಮೀಸಲಾತಿ ಬೋಂಡು, ವಿಶೇಷವಾಯ್ತು ಎಸ್ ಟಿ ಟ್ಯಾಗ್ ಬೋಂಡು, ಇದೆಲ್ಲ ಬೌಂಡಂಗಿ ನಂಗ ಇಂದು ಶುರು ಮಾಡಿ ನೋಡು. ಕೈಂಜ ದಂಡನೆ ತಾರೀಕಂದು ನಂಗ ನಾರಚೆ ಕುಟ್ಟ ತಿಂಜ ಪೊಟ್ಟಂತವ್ರು ಪಾದಯಾತ್ರೆ ಕೊಡವ ಕೊಡವಡ ಕೂಡ ಎಲ್ಲ ಮೂಲ ನಿವಾಸ ಕೂಡಿ ಆಯರ ಆಯರ ಕಣಕಲ್ ನಂಗೆ ಪಾದಯಾತ್ರೆ ಬಂದನುಂಡು. ನಂಗಡ ಬಾರಿ ಕಾವೇರಮ್ಮೇರ ಕುഞ്ഞ ಕಂಟಿನ್ಯೂಸ್ ಆಯ್ತು ಬಿಡತ್ತೆ ಹಂಗೆ ಪಾದಯಾತ್ರೆ ಮಾಡಿ ಬಂದನುಂಡು. ಹಿಂದಿಕ್ಕ ಹಿಂಗೆ ಮೇಕೆರಿಂಜ ಪೊರಟಿತ್ತು ನಂಗಡ ಅವ್ರ ಅಚ್ಚಕ್ಕೆ ಪೊಮ್ಮಕ್ಕ ಪೋಯ್ತು ಅಂಗಡ ಕೂಡ ಕೂಡೋಕೆ ನಂಗ ಹಿಂಗಳ ಇಲ್ಲಿ ನಂಗೆ ಹಿಂಗಳ ತಕ್ಕಾರ ಮಾಡೋಕೆ ನಂಗೆ ನಿಂದಿತ್ತು. ಈಗ ನಂಗಡ ಉದ್ದೇಶ ಇಚ್ಛಿಕೆ ಸರ್ಕಾರತ್ರ ಮಟ್ಟದಲ್ಲಿ ನಂಗಡ ಕೊಡವಕ್ಕೆ ಕೊಡವಡ ಮೂಲ ನಿವಾಸಿಯಕ್ಕೆ ಪ್ರಾತಿನಿಧ್ಯ ಕಿಟ್ಟೊಂಡು ಅಸ್ತಿತ್ವ ಬೋಂಡು ಅನ್ನೋ ಬೇಡಿಕೆನ ನಂಗ ಈ ಒಂದು ಪಾದಯಾತ್ರೆಯ ಮೂಲಕ ನಂಗ ಕಾಟಿ ಕೊಡ್ತಾನುಂಡು. ಸರ್ಕಾರ ದಯವೇಚಿತ ನಿಂಗ ನಂಗೆ ಹಂಗ ಸಹಕಾರ ತರಣ್ಣು ನಂಗ ಕೇಟವ.
ಕೊಡವ ಕಾಲ್ನಡೆ ಎನ್ನಂಗಣಚಿಗೆ ನಂಗಡ ಆಚಾರ ವಿಚಾರ ಪದ್ಧತಿ ಪರಂಪರೆ ಸಂಸ್ಕೃತಿ ಉಳಿಯೋಂಡು ಈ ಪೊನ್ನು ಭೂಮಿ ಕಾವೇರಿಲಿ ಇಗ್ಗುತಪ್ಪಂಡ ಬೊನ್ ಬೊಳ್ಳಿ ಕೊಡೆರುಳ್ಳು ಕೊಡವ ಅಂದು ತೊಟ್ಟು ಇಂದುಗದ್ನ ಬಾಳು ಬದುಕಿಂಡು ನೆಮ್ಮ ನೆಮ್ಮದಿಲು ಎಲ್ಲ ಶಿಸ್ತು ಬದ್ದಲು ವೆರಿಯಂಕ್ ಎಳಿಯಂಕ್ ಮರ್ಯಾದೆ ಕೊಡ್ತಂಡು ನಂಗೆ ಬಾಳು ಬದುಕಿರಂಡು. ಆಮೇಲೆ ನಂಗಕ್ಕೆ ಇಕ್ಕ ಚೆನ್ನ ಟೈಮ್ ಇಂಜ ನಂಗಡ ಸಂಸ್ಕೃತರ ಮೇಲೆ ನಂಗಡ ಉಡುಪರ ಮೇಲೆ ಭಾರಿ ತೊಂದರೆ ಮಾಡಿರುಂಡು. ಹಂಗಾಯ್ತು ಮಿಂಜಕ್ಕೆ ಏದು ತೊಂದರೆ ಬಪ್ಪಾಗ ನಂಗಡ ಪೀಳಿಗೆ ಹಿಂದಾಕಡೆ ನಂಗೆ ಎನ್ನನೆ ಬದುಕಿತ್ತು ಮಿಂಜತ್ರ ಪೀಳಿಗೆ ನೆಮ್ಮದಿಲಿ ಬಾಳು ಬದುಕೊಂಡು ಆ ಸಂಸ್ಕೃತಿ ಆಚಾರ ವಿಚಾರ ಪದವಿ ಪರಂಪರೆ ಉಳಿಯೋಂಡು ಉಂಡು. ನಂಗಿಂದ ಬಲ್ಲೆ ஒரு ಕಾಲ್ನಡೆ ಕುಟ್ಟತ್ತಿಂಜ ಮಡಿಕೇರಿಗೆ ನಡೆದನ ಉಂಡು. ಎಲ್ಲರಿಗೂ ನಂಗ ನಲ್ಲಮೆ ಬೈಂದವ ಕೊಡವ ದಾಡ ವಿರುದ್ಧ ಅಲ್ಲ, ದಾಡ ಮೇಲೆ ಓರು ನಂಗ ஒரு ಕೇಡು ಬೆಚ್ಚನ್ನು ಕಳ್ಚಂಡಿಲ್ಲ. ನಂಗಡ ಸಂಸ್ಕೃತಿ ಉಳಿಯೋಕಾಯ್ತು, ಬಳಚಕಾಯ್ತು. ನಂಗೆ ಈ ಕಾರ್ಬರ್ನ ಮಾಡೋಣ. ಕೊಡಗು ಅನ್ನೋದು ದಕ್ಷಿಣ ಕಾಶ್ಮೀರ ಅಂದೋಣ, ಅದು ಉಳಿಚೂಡಕ್ಕೆ ಬಳಚೂಡು ನಂಗಡ ಆದ ಕರ್ತವ್ಯ ನೀನು. ನಂಗೆ ಎಲ್ಲರೂ ಈ ನೇರತ್ತು ಈ ಭಗವತಿ ನಮ್ಮ ಆ ದೇವಸ್ಥಾನದ ಇದಕ್ಕೆ ನಂಗೆ ಇಂದ ಪ್ರಮಾಣ ಮಾಡ್ಯವ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.